Audio Jungle.
ಅಮ್ಮ, ಚಾಯ್ ಇಲ್ಲವಾ? ಅಮ್ಮ, ಚಾಯ್ ಇಲ್ಲ.
ತರ್ತೇನೆ ಮಕ್ಕಳೇ, ಬಂದೆ. ತಗೋ.
ಹಾಲಿಲ್ಲವಾ?
ಇವತ್ತು ಹಾಲಿಲ್ಲ, ಇವತ್ತು ಚಹಾ ಮಾತ್ರ ಆಯ್ತಾ? ಹಾಲು ತರ್ಲಿಕ್ಕೆ ಹೋಗ್ಲಿಲ್ಲ ಅಪ್ಪ. ಅಕ್ಕನಿಗೆ ಕೊಡು, ನೀನು ಚಹಾ ಕುಡಿಬೇಡ. ಏನು ಬೆಳಿಗ್ಗೆ ಟಿವಿ ನೋಡುದಾ?
ಅಮ್ಮ, ಚಪ್ಪೆ ನಂಗೆ ಬೇಡ. ಚಪ್ಪೆ ನನಗೆ ಖಾಲಿ ಹಾಲು ಕೊಡು.
ಸಕ್ಕರೆ ಇಲ್ಲ ಬಟ್ ಹಾಲು ಇಲ್ಲ. ನೀವು ಈ ತರ ಹೇಳಿದ್ರೆ ನಾನು ಏನ್ ಮಾಡುದು? ಇವತ್ತೊಂದು ದಿನ ಅಡ್ಜಸ್ಟ್ ಮಾಡಿ, ನಾಳೆ ನೋಡುವ. ಏನು ಇರುವೆ ಮನೆಯೊಳಗೆಲ್ಲ? ಶಾನಿ, ಚಾಗೆ ತಿಂಡಿ ಇಲ್ಲಿ ಚಕ್ಕುಳಿ ಉಂಟು, ಕೊಂಡೋಗ ಬೇಕಾದ್ರೆ.
ಆಯ್ತು.
ಸಲೋನನಿಗೆ ಬೇಡವಾ ತಿಂಡಿ?
ನನಗೆ ಬೇಕಮ್ಮ.
ಹಾಗಾದ್ರೆ ಕೊಂಡೋಗು.
ಎಲ್ಲಿಂಟಮ್ಮ?
ಚಕ್ಕುಳಿ ಉಂಟು, ತಕೊಳ್ಳಿ. ಖಾಲಿ ಬೇಕಾ?
ಬೇಡ.
ಬೇಡವಾ? ಇವತ್ತು ಅಮ್ಮ ತಿಂಡಿ ಮಾಡಲಿಲ್ಲ ಆಯ್ತಾ? ಯಾಕಂದ್ರೆ ಇವತ್ತು ಏನಿಲ್ಲ. ಇವತ್ತೊಂದು ದಿನ ಚಕ್ಕುಳಿ ತಿನ್ನಿ, ಏನಾಗುದಿಲ್ಲ. ಮತ್ತೆ ಅಮ್ಮ ಗಂಜಿ ಮಾಡಿ ಕೊಡ್ತೇನೆ. ಎಲ್ಲರೂ ಶೇರ್ ಮಾಡ್ತೀನಿ ಹೋಗಿ. ನಿಂಗೆ ಬೆಳಗ್ಗೆ ಎದ್ದ ಮೇಲೆ ತಲೆಗೆ ಸ್ವಲ್ಪ ಎಣ್ಣೆ ಹಾಕಿ ಬಾಚಲಿಕ್ಕೆ ಆಗುದಿಲ್ವಾ? ಕೂದಲೆಲ್ಲ ಯಾಕೆ ಹೀಗೆ ಬಿಟ್ಟಿದೆ ನೋಡು. ಇವತ್ತು ಪೂಜೆಗೆ ಹೋಗ್ಲಿಕ್ಕೆ ಉಂಟಾ ಇಲ್ವಾ? ಹಾ?
ನಮ್ಮ ಹಾಲಿಲ್ಲ, ಸಕ್ಕರೆ ಇಲ್ಲ, ತಿಂಡಿ ಇಲ್ಲ. ನಾನು ಅಜ್ಜಿ ಮನೆಗೆ ಹೋಗ್ತೇನೆ, ನಾನೆಲ್ಲಿ ನಿಲ್ಲಲ್ಲ. ನಂಗೆ ಅಜ್ಜಿ ಮನೆಗೆ ಹೋಗ್ಬೇಕು ಈ ತರ ಇದ್ರೆ.
ನೀವು ಒಂದು ದಿನ ಏನು ಇಲ್ಲದಕ್ಕೆ ಇಷ್ಟು ಮಾತಾಡ್ತೀರಲ್ಲ. ಇವತ್ತು ಒಂದು ದಿನ ನೋಡುವ, ಅಪ್ಪ ಏನಾದ್ರು ತರ್ಬೋದು. ನೀವು ಬೇಜಾರು ಮಾಡಬೇಡಿ. ಹಬ್ಬ ಆದ್ರೆ ಸುಮ್ಮನೆ ಇರ್ತಾನ ಅವನು? ಇವತ್ತೇನೋ ಒಂದ್ ಸ್ವಲ್ಪ ಹಣ ಇಲ್ಲ, ಸ್ವಲ್ಪ ಕಷ್ಟ ಬಂದಿದೆ. ನೀವು ಸುಧಾರಿಸ್ಬೇಕು ಮಕ್ಕಳೇ. ನೀವು ಅದಕ್ಕೆ ಅಜ್ಜಿ ಮನೆಗೆ ಹೋಗುದಂದ್ರೆ ನಮಗೆ ಕೂಡ ಚರ್ಚೆಯಲ್ಲಿ ಪೂಜೆ ಎಲ್ಲ ಉಂಟಲ್ಲ, ಯಾಕೆ ಹಾಗೆ ಹೇಳ್ತೀರಿ? ಅಜ್ಜಿ ಮನೆಗೆ ನಾಳ್ದು ಹೋಗುವ ಆಯ್ತಾ? ಬೇಜಾರು ಮಾಡೋದು ಬೇಡ. ಇವತ್ತು ಚಾ ಕುಡಿದಿಲ್ವಾ ನೀನು?
ಆಯ್ತಮ್ಮ.
ಚಾ ಬೇಡವಾ ನಿಂಗೆ?
ಚಪ್ಪೆದೆ.
ನೋಡು, ಅಪ್ಪ ಡಿಪೋಗೆ ಹೋಗಿ ಹಾಲು ತರಲಿಲ್ಲ, ಮಲಗಿದಲ್ಲಿಂದ ಏಳಲೇ ಇಲ್ಲ. ನನಗೆ ಅನಿಸ್ತದೆ ಅಪ್ಪನ ಕೈಯಲ್ಲಿ ಏನು ಹಣ ಇಲ್ವಾ ಅಂತ, ಅದಕ್ಕೆ ಬೇಜಾರು ಇದ್ದಾರೆ ಅವರು. ಚಕ್ಕುಳಿ ಶೇರ್ ಮಾಡಿ ಅವನಿಗೆ ಕೊಡು ಸ್ವಲ್ಪ. ನಾನು ಹೋಗುದು. ಬೆಳಿಗ್ಗೆ ಎದ್ದು ಒಂದು ಕೆಲಸ ಮಾಡುದಿಲ್ಲ, ಮಲಗಿದಲ್ಲೇ ಇದ್ದಾರೆ. ಒಂದು ಮಕ್ಕಳಿಗೆ ಏನಾದ್ರು ಒಂದು ತರುವುದ? ಹಬ್ಬ ಅಲ್ವಾ? ಹಣ ಇಲ್ಲ ಅಂತ ಹೇಳಿ ಮಲಗಿದ್ರೆ ಆಗ್ತದ? ಏನಾದ್ರು ತಂದು ಬರ್ಬೇಕಾ ಬೇಡವಾ? ಆ ಮಕ್ಕಳ ಮುಖ ನೋಡ್ಲಿಕ್ಕೆ ಆಗುದಿಲ್ಲ ನಂಗೆ, ಗೊತ್ತುಂಟಾ? ತಿಂಡಿ ಇಲ್ಲ, ಹಾಲಿಲ್ಲ, ಸಕ್ಕರೆ ಇಲ್ಲ ಅಂತ ಹೇಳಿ ತುಂಬಾ ಬೇಜಾರು ಮಾಡ್ತಾರೆ ಆ ಮಕ್ಕಳು. ನಿಮ್ಗೆ ಒಂದು ವಿಷಯ ಅರ್ಥ ಆಗುದಿಲ್ಲ, ಮಲಗಿದಲ್ಲಿ ಇದ್ರೆ ಆಯ್ತು. ನೀವೆಲ್ಲ ಮನಸ್ಸೊಳಗೆ ಇಡ್ತೀರಿ, ನನಗೆ ಹಾಗೆ ಇಡ್ಲಿಕ್ಕೆ ಆಗ್ತದ? ನನಗೂ ಬೇಜಾರಾಗ್ತದೆ. ಅವ್ರ ಅಜ್ಜಿ ಮನೆಗೆ ಹೋಗ್ತಾರೆ ಅಂತ ಅಲ್ಲಿ ಹೋಗಿ ಹೇಳಲಿಕ್ಕೆ ಆಗ್ತದ? ತಾಯಿ ಮನೆಯಲ್ಲಿ ನನ್ನ ಗಂಡ ನಮಗೇನು ತರುವುದಿಲ್ಲ, ನಮಗಿಲ್ಲಿ ಕಷ್ಟ ಅಂತ ಹೇಳಲಿಕ್ಕೆ ಆಗ್ತದ? ಮರ್ಯಾದೆ ಪ್ರಶ್ನೆ ಅಲ್ಲ, ನಾನು ಹೇಳುದಿಲ್ಲ. ಮಕ್ಕಳ ಹೇಳುದಕ್ಕೆ ನಮಗೆ ಕಳಿಸ್ಲಿಕ್ಕೆ ಆಗ್ತದ? ಒಂದು ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಕೂತ್ಕೊಂಡ್ರೆ ಮಲಗಿದಲ್ಲಿ ಹಣ ಬರ್ತದೆ, ಯಾಕೆ ಟೆನ್ಷನ್ ಅಲ್ಲಿ ಮಲಗಿಕೊಂಡಿರ್ತೀರಿ? ಮಲಗಿಕೊಂಡಿದ್ದಾರೆ, ಈಗ ಹೋಗಿ ಎಬ್ಬಿಸ್ಬೇಕು ಅವರಿಗೆ. ಏನಾದ್ರೂ ಹಬ್ಬ ಅಲ್ಲ, ನಾಳೆ ಹಬ್ಬಕ್ಕೆ ಏನಾದ್ರೂ ಒಂದು ತಂದು ಬರೋದು ಸ್ವಲ್ಪ ಕುಸುವಾರ ಮಾಂಸ ಎಲ್ಲ. ಪಾಪ ಮಕ್ಕಳು ಯಾರಲ್ಲಿ ಹೇಳ್ಬೇಕು? ಅಪ್ಪ ಅಮ್ಮನ ಹತ್ರನೇ ಹೇಳ್ಬೇಕಲ್ಲ. ದೊಡ್ಡವರು ಹೀಗೆ ಮಾಡಿದ್ರೆ ಹೇಗೆ? ಒಂದು ಸಲ ಟೈಟ್ ಆಗ್ತದೆ ಎಲ್ಲರಿಗೂ, ಲೋನ್ ಎಲ್ಲ ಇದ್ರೆ ಕಷ್ಟ, ಅರ್ಥ ಮಾಡ್ಕೊಳ್ಬೇಕು ಎಲ್ಲರೂ. ನೀವೆಂತ ಈ ತರ ಮಲಗಿದ್ರೆ ಆಗ್ತದಾ? ಹಾ, ಈ ತರ ಮಲಗಿದ್ರೆ ಆಯ್ತಾ? ಹೇಳಿ ಬೇಗ.
ಏನ್ ಕಣೆ ನಿನ್ನದು ಸ್ವಲ್ಪ ಬೆಳಿಗ್ಗೆ ಬೆಳಿಗ್ಗೆ.
ಏನಾದ್ರೂ ಒಂದು ವ್ಯವಸ್ಥೆ ಮಾಡಿ, ಮಕ್ಕಳಿಗೆ ಏನೋ ತಿನ್ಲಿಕ್ಕೆಲ್ಲ ತಂದು ಬನ್ನಿ. ನೀವು ಏನು ಗೊತ್ತಿಲ್ಲದಾಗೆ ಮಲಗಿದ್ರೆ ಆ ಮಕ್ಕಳಿಗೆ ಬೆಳಿಗ್ಗೆ ಹಾಲಿಲ್ಲ, ಚಾಗೆ ಸಕ್ಕರೆ ಇಲ್ಲ, ಅವರು ಯಾರು ಚಾನು ಕುಡಿಲಿಲ್ಲ, ತಿಂಡಿ ಏನಿಲ್ಲ, ಚಕ್ಕುಳಿ ಮಾತ್ರ ಇದೆ, ಅದು ಮಾತ್ರ ಅವರ ಹೊಟ್ಟೆಗೆ, ಬೇರೆ ಏನು ಬೀಳಲಿಲ್ಲ.
ದುಡ್ಡು ಇಲ್ಲಲ್ಲ, ಎಂತ ಮಾಡುದು?
ದುಡ್ಡಿಲ್ಲ ದುಡ್ಡಿಲ್ಲ ಅಂತ ಕೂತ್ಕೊಂಡ್ರೆ ದುಡ್ಡು ಬರ್ತದ? ನೀವು ಕೆಲಸಕ್ಕೆ ಹೋಗ್ಬೇಕಾ ಬೇಡವಾ? ಇನ್ನು ಇವತ್ತು ಎಲ್ಲಿ ಕೆಲಸಕ್ಕೆ ಹೋಗ್ಲಿಕ್ಕೆ ಆಗ್ತದೆ? ಏನಾದ್ರೂ ಮಾಡಿ. ನಾನು ಚಿನ್ನ ಇಟ್ಟಿದ್ದಾನಲ್ಲ, ಅದರಲ್ಲಿ ಒಂದು 10,000 ತೆಗೀರಿ, ಆ ಚಿನ್ನ ಸಾಮಾನು ತಂದು ಬರುವ. ಮಕ್ಕಳಿಗೆ ನಮ್ಮ ಕಷ್ಟ ಅರ್ಥ ಆಗುದಿಲ್ಲ, ಅವರ ಪ್ರಾಯ ಸಣ್ಣದಲ್ವಾ? ನೋಡು, ಆ ಮಗುವನ್ನು ನೋಡಿ, ನಿಮಗೆ ಬೇಜಾರಾಗುದಿಲ್ವಾ? ಆ ಮಗು ಎದ್ದ ಮೇಲೆ ಅವನಿಗೆ ಹಾಲು ಕೊಡ್ಬೇಕು, ನಾನು ಈಗ ಎಲ್ಲಿ ಹೋಗಿ ಕೊಡ್ಬೇಕು? ನೀವು ಈ ತರ ಮಲಗಿಕೊಂಡು ಹೇಳಿ, ಏನಾದ್ರೂ ಒಂದು ದೇವರಿದ್ದಾರೆ, ಏನಾದ್ರೂ ಒಂದು ವ್ಯವಸ್ಥೆ ಆಗ್ತದೆ ಇವತ್ತು. ಅವರು ಮನೆಯಲ್ಲಿ ನಿಲ್ಲುವುದಿಲ್ಲ, ಅಜ್ಜಿ ಮನೆಗೆ ಹೋಗ್ತಾರೆ, ಒಂದೇ ಆಟ ಕಟ್ತಾರೆ ನನ್ನಲ್ಲಿ.
ನೋಡ್ತೇನೆ, ಏನಾದರೂ ಎಲ್ಲಿಯಾದ್ರೂ ದುಡ್ಡುದು ವ್ಯವಸ್ಥೆ ಆಗ್ತದ ನೋಡ್ತೇನೆ.
ಇಲ್ಲಾಂದ್ರೆ ನನ್ನ ಚಿನ್ನ ಇಟ್ಟದನ್ನೇ ಮೇಲೆ ಇತ್ತು, ಅದಕ್ಕೆ ಒಂದು 10,000 ತಕೊಳ್ಳಿ ಬಡ್ಡಿಗೆ.
ಮಕ್ಕಳೇ, ಚಾ ಕುಡಿದಾಯ್ತಾ?
ಹಾ.
ತಿಂಡಿ?
ಇಲ್ಲ. ಚಕ್ಕುಲಿ ಮಾತ್ರ ಇದೆ.
ಚಕ್ಕುಲಿ ಮಾತಿತ್ತಾ? ಅಮ್ಮ ಏನು ಕೊಡ್ಲಿಲ್ವಾ? ಏನು ಇರ್ಲಿಲ್ವಾ ಅಂತ?
ಅಪ್ಪ.
ಬಾಬಾ, ಏನ್ ಮಕ್ಕಳೇ?
ಹಸಿವು ಆಗ್ತದೆ.
ತಿಂಡಿ ಇಲ್ವಾ?
ಇಲ್ಲ.
ಏ ಏ- ಏ?
ಚಕ್ಕುಲಿ ಮಾತ್ರ ಇತ್ತು.
ಚಕ್ಕುಲಿ ಮಾತಿತ್ತ? ಏನಿರ್ಲಿಲ್ವಾ? ಎಂತ ಮಾಡುದು? ತಿಂಡಿ ತರಲಿಕ್ಕೆ ಹಣನೂ ಇಲ್ಲ. ಇರ್ಲಿ, ತಗೋ.
ಅಪ್ಪ, ನನ್ನ ಹತ್ರ ಪಾಕೆಟ್ ಮನಿ ಉಂಟು, ನಿಮಗೆ ಈಗ ತಂದು ಕೊಡ್ತೇನೆ. ಅಪ್ಪ, ಮತ್ತೆ.
ಇಷ್ಟೊಂದು ಹಣ ಯಾರು ಕೊಟ್ಟದ್ದು ಮಗಳೇ?
ಅಂಕಲ್, ಅಜ್ಜಿ ಮತ್ತೆ ನೀವು.
ಅಯ್ಯೋ ದೇವರೇ, ನಂದೊಂದು ಪರಿಸ್ಥಿತಿ ನೋಡುವಾಗ ನಾನು ಅಜ್ಜಿ, ಅಂಕಲ್ ಎಲ್ಲ ಹಣ ಕೊಟ್ಟದ್ದು ಕೂಡಿ ಇಟ್ಟಿದ್ದಲ್ಲ, ₹1 ಖರ್ಚು ಮಾಡ್ಲಿಲ್ಲ. ನೋಡಿ, ಇವತ್ತು ಹಬ್ಬದ ದಿನ ಚಾವುಡಿ ಇಲ್ಲ, ಸಕ್ಕರೆ ಇಲ್ಲ, ಹಾಲು ಇಲ್ಲ ಅಂತ ಹೇಳಿ ಎಲ್ಲ ಕೊಟ್ಲು, ತಿಂಡಿ ಇಲ್ಲ ಅಂತ. ಇಂಥ ಪರಿಸ್ಥಿತಿ ಯಾರಿಗೆ ಬರ್ಬಾರ್ದಿತ್ತು, ನನ್ಗೆ ಬಂತ.
ಅಪ್ಪ, ಕೂಗಬೇಡಿ ಅಪ್ಪ, ಯಾಕೆ ಕೂಗುದು? ಕಣ್ಣೀರು ಒರೆಸಿ ಅಪ್ಪ. ಪ್ಲೀಸ್ ಅಪ್ಪ, ಕೂಗಬೇಡಿ. ನಾವು ದೊಡ್ಡದಾಗೊಂದು ನೋಡ್ತೀವಿ ನಿಮಗೆ.
ಈ ಮಕ್ಕಳೆಲ್ಲ ಹಣ ಕೂಡಿ ಕೊಟ್ಟದ್ದು ನನ್ಗೆ ವಾಪಸ್ ಕೊಡುವಾಗೆ ಬಂತು, ಎಂತ ಪರಿಸ್ಥಿತಿ ಬಂತು. ಇದು ಒಳ್ಳೆ ದಿನ, ಹಬ್ಬಕ್ಕೇನೆ ಈ ತರ ಆಗ್ಬೇಕು.
ಅಯ್ಯೋ, ಇದಕ್ಕೆಲ್ಲ ಹೀಗೆ ಬೇಜಾರು ಮಾಡಿದ್ರೆ ಯಾಕೆ? ಬೇಜಾರು ಮಾಡಬೇಡಿ. ಛೀ, ಅಲ್ಲ, ನೀವು ಗಂಡಸಾಗಿ ಈ ಥರ ಎಲ್ಲ ಅತ್ತರೆ ಹೇಗೆ? ಮಕ್ಕಳ ಮುಂದೆ ಅತ್ತರೆ ಅವರಿಗೆ ಅದು ಮನಸ್ಸಿಂದ ಹೋಗುದಿಲ್ಲ. ಅದು ಯಾವತ್ತೋ ಒಂದು ದಿನ ಈ ಥರ ಆಯಿತು. ಬೇಜಾರು ಮಾಡಬೇಡಿ. ಸ್ವಲ್ಪ ಮನೆ ಕಟ್ಟಲಿಕ್ಕೆ ಲೋನೆಲ್ಲ ತೆಗೆದ್ರಲ್ಲ, ಅದಕ್ಕೆ ಇಷ್ಟು ಟೈಟ್ ಆಗಿದೆ. ನೀವೇನು ಬೇಜಾರು ಮಾಡಬೇಡಿ. ನನಗೆ ಮದುವೆಗೆ ಅಂತ ಪ್ರೀತಿಯಲ್ಲಿ ನನ್ನ ಅಣ್ಣ ತೆಗೆಸಿಕೊಟ್ಟದ್ದು. ಅಣ್ಣನ ನೆನಪಲ್ಲಿ ನಾನು ಎಲ್ಲ ಚಿನ್ನ ನಾನು ಇಟ್ಟರು ಇದೊಂದು ಬಳೆ ನಾನು ಇಡಲಿಲ್ಲ. ಯಾಕೆಂದ್ರೆ ನನಗೆ ಅವನ ಮೇಲೆ ತುಂಬ ಪ್ರೀತಿ. ಇದನ್ನು ಅಡವಿಟ್ಟಾದ್ರೂ ಒಂದು 10,000 ತಂದು ಬನ್ನಿ. ಇರ್ಲಿ, ಏನಾಗುದಿಲ್ಲ ನಿಮ್ಮ ಕಷ್ಟಕ್ಕೆಲ್ಲ. ನೀವು ಕೂಗುದು ನೋಡ್ಲಿಕ್ಕೆ ನಂಗೆ ಆಗುದಿಲ್ಲ. ದಯವಿಟ್ಟು. ಇಲ್ಲ ಇಲ್ಲ ಇಲ್ಲ, ನಿಮಗೆ ಯಾವಾಗ ಹಣ ಆಗ್ತದೆ ಆವಾಗ ನಂಗೆ ಬಿಡಿಸಿಕೊಡಿ. ನಂಗೆ ಏನು ಬೇಜಾರಿಲ್ಲ, ನೀವು ಅಳ್ಬೇಡಿ. ಯಾಕೆ ನಾನು ಇರುವವರೆಗೆ ನಿಮಗೆ ಏನು ಆಗುದಿಲ್ಲ. ಹೇಳಿ ಹೇಳಿ ಹೇಳಿ. ನೀವು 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 ನಿಮ್ಮ ಧೈರ್ಯ ನೀವು ಕಳ್ಕೊಂಡ್ರೆ ನಾವೇನು ಮಾಡ್ಬೇಕು?
ಹೋಗಿ. ಶಾನಿ, ನಾಯಿಗೆಲ್ಲ ಕಟ್ಟಿ ಹಾಕಿಬಿಟ್ಟ. ಬೇಜಾರು ಮಾಡಬೇಡಿ, ಅಪ್ಪ ಪೇಟೆಗೆ ಹೋಗ್ತಾರೆ ಆಯ್ತಾ? ಈಗ ಇವತ್ತು ಹಬ್ಬ ಅಲ್ಲ, ಹೊರಗಡೆ ಎಲೆ ಎಲ್ಲ ಎತ್ತೀಯ ಸಲೋನ ನೀನು?
ಹಾ, ಎಕ್ತಾ ಇದ್ದೀನಿ.
ನೀವು ಲೇಟ್ ಮಾಡಬೇಡಿ, ಬೇಗ ಹೊರಡಿ ಹೋಗಿ.
ಆಯ್ತು.
ಆ ನಾಯಿ ಒಂದು ಮರಿ ಉಂಟಲ್ಲ, ರಾತ್ರಿ ಇಡೀ ಇಲ್ಲೇ ಮಲಗುದು ಸಿಟ್ಔಟ್ ಅಲ್ಲಿ. ಎಲ್ಲ ಗಲೀಜು ಮಾಡಿ ಇಟ್ಟಿದ್ದೆ ಅದರ ರೋಮ. ಶಿ, ಅದನ್ನು ಎಲ್ಲಿ ಅದು ಕೊಂಡೋಗಿ ಬಿಡಬೇಕು, ನಂಗೆ ಬೇಡ ಅದು. ನಾಯಿ ಗೂಡಿದ್ರೆ ಸರಿ, ನಾಯಿದು ಗೂಡಿಲ್ಲದಿದ್ರೆ ಭಾರಿ ಕಷ್ಟ. ಎಲ್ಲ ಬಂದು ಸಿಟ್ಔಟ್ ಅಲ್ಲಿ ಮಲಗ್ತದೆ, ಅದರ ರೋಮ ಎಲ್ಲ ಬೀಳ್ತದಲ್ಲ, ಅದನ್ನೇ ತುಳ್ಕೊಂಡು ಮನೆಯೊಳಗೆ ಹೋಗ್ತಾರೆ ಎಲ್ಲರೂ. ಶಾನಿ.
ಏನಮ್ಮ?
ಅಲ್ಲಿ ಹಿಮ ಉಂಟು, ಆ ತಂಗಿಗೆ ಒಳಗೆ ಬರ್ಲಿಕ್ಕೆ ಹೇಳು ಮನೆಯೊಳಗೆ. ಹೊರಗಡೆ ಆಡುದು ಬೇಡ ಈಗ, ಚಳಿ ಇರುವ ಟೈಮ್ ಅಲ್ಲ, ಮತ್ತೆ ಶೀತ ಕಫ ಆದ್ರೆ ಯಾರಿದ್ದಾರೆ ನೋಡ್ಲಿಕ್ಕೆ? ಬೇಗ ಬನ್ನಿ ಹೋಗಿ.
ನಾನು ಹೋಗಿ ಬರ್ತೇನೆ, ಪೇಟೆ ಹೋಗಿ ಬರ್ತೇನೆ.